Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಅಮ್ಮ ಇದ್ದಷ್ಟು ದಿನ ನನಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಂದು ಚಿಂತೆನೇ ಇರಲಿಲ್ಲ. ಯಾಕಂದರೆ ಡೈಲಿ ನನಗಿಷ್ಟದ್ದು ರುಚಿ ರುಚಿದು ಅಮ್ಮ ಮಾಡಿಕೊಡ್ತಾಯಿದ್ರು. ಸೊ ಒಂದೊಂದು ದಿನವೂ ಏನೇನು ಇಷ್ಟ ನಾನು ಅದನ್ನು ಮಾಡಿಸ್ಕೊತಾ ಇದ್ದೆ. ಸೊ ನಾನು ರೊಟ್ಟಿ ತಿಂದಲೇ ಮತ್ತು ಎಣ್ಣೆ ಮುಳುಗಾಯಿ ತಿಂದಲೇ ತುಂಬ ದಿನ ಆಗಿತ್ತು. ಹಾಗಾಗಿ ಅದನ್ನು ಅಮ್ಮನ ಹತ್ರ ಮಾಡಿಸ್ಕೊಂಡೆ. ಡೈಲಿ 9:30 9:40 ಅನ್ನೋಷ್ಟರಲ್ಲಿ ನನ್ನ ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಆಗಿಬಿಡೋದು. ರೊಟ್ಟಿನ ದೋಸೆನಾ?
ದೋಸೆ.
ಹ್ಞೂ.
ಎಲ್ಲಮ್ಮ.
ಫೇಮಸ್ ಅಲ್ಲ ರೊಟ್ಟಿ ಉಯ್ಯಕ್ಕೆ ನಿಮ್ಮ ಮಗಳು.
ಮತ್ತೆ ಯಾರು ಮುಟ್ಟಂಗಿಲ್ಲ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಸ್ಕಿನ್ ಹೆಲ್ದಿ ಆಗಿರಬೇಕು, ಗ್ಲೋಯಿಂಗ್ ಆಗಿರಬೇಕು ಅಂತ ಆಸೆ ಇರುತ್ತೆ. ಸೊ ನೀವು ತುಂಬ ಸಿರಮ್ಗಳನ್ನ ಟ್ರೈ ಮಾಡಿ ವರ್ಕ್ ಆಗ್ದಲೇ ಬಿಟ್ಟಿದ್ರೆ, ಇವಾಗ ನಾನು ಹೇಳ್ತಿರೋ ಪ್ರಾಡಕ್ಟ್ನ ಒಮ್ಮೆ ಯೂಸ್ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಆ ಪ್ರಾಡಕ್ಟ್ ಬೇರೆ ಯಾವುದೂ ಅಲ್ಲ, Derma Co 15% vitamin C face serum. ಸಿರಮ್ಗಳು ನಮ್ಮ ಸ್ಕಿನ್ನ ಹೆಲ್ದಿಯಾಗಿಡೋಕ್ಕೆ ಆ್ಯಂಡ್ ಗ್ಲೋಯಿಂಗ್ ಕೊಡೋಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆಲ್ಲರಿಗೂ ಗೊತ್ತು. ಅದರಲ್ಲಿ ಈ Derma Co 15% vitamin C serum ಏನಿದೆ, ಇದರಲ್ಲಿ potent and higher concentration of 15% vitamin C ಇದೆ. ಇಷ್ಟು ವಿಟಮಿನ್ ಸಿ ಇರೋ ಪ್ರಾಡಕ್ಟ್ ಮಾರ್ಕೆಟಲ್ಲಿ ಯಾವುದೂ ಇಲ್ಲ. ಈ ಸಿರಮ್ ನಮ್ಮ ಸ್ಕಿನ್ನ ಡಾರ್ಕ್ ಸ್ಪಾಟ್ಸ್ನ ರೆಡ್ಯೂಸ್ ಮಾಡುತ್ತೆ ಆ್ಯಂಡ್ ನಮಗೆ ರೇಡಿಯಂಟ್ ಗ್ಲೋ ಕೊಡುತ್ತೆ. ಹಾಗೆ ನಮ್ಮ ಸ್ಕಿನ್ನ ಈವೆನ್ ಟೋನ್ ಆಗಿ ಮಾಡುತ್ತೆ. ಜೊತೆಗೆ ಇದರಲ್ಲಿ 5% ನಿಯಾಸಿನಮೈಡ್ ಇದೆ. ಇದರಲ್ಲಿ ವಿಟಮಿನ್ B3ನ ಅಂಶ ಇರೋದ್ರಿಂದ ಇದು ನಮ್ಮ ಆಕ್ನೆನ ರೆಡ್ಯೂಸ್ ಮಾಡೋಕ್ಕೆ ಹಾಗೆ ಬ್ಲೆಮಿಷ್ನೆಸ್ನ ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಫ್ರೆಂಡ್ಸ್, ಈ ಸಿರಮ್ನ ಎವ್ರಿ ಡೇ ಯೂಸ್ ಮಾಡೋದ್ರಿಂದ ವಿತಿನ್ 3 ಟು 6 ವೀಕಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ಸಿರಮ್ ಅಪ್ಲೈ ಮಾಡಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ 1% ಹೈಲರಾನಿಕ್ ಸನ್ಸ್ಕ್ರೀನ್ ಅಕ್ವಾ ಜೆಲ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ಸನ್ಸ್ಕ್ರೀನಲ್ಲಿ SPF 50 and PA++++ formulation ಇದೆ. ಹಾಗೆ ಇದು ಸೂಪರ್ ಲೈಟ್ ವೆಯ್ಟ್ ಆಗಿದೆ ಆ್ಯಂಡ್ ನಮಗೆ ಯಾವುದೇ ಥರದ ವೈಟ್ ಕ್ಯಾಸ್ಟ್ ಬಿಡೋಲ್ಲ. ಹಾಗೆ ನಮ್ಮ ಸ್ಕಿನ್ನ ಇದು ಹೈಡ್ರೇಟ್ ಆಗಿಡುತ್ತೆ. ಆ್ಯಂಡ್ ಇದರಲ್ಲಿ ಎಫೆಕ್ಟಿವ್ ಕಾಂಬಿನೇಷನ್ ಆಗಿ hyaluronic acid and vitamin C ಇರೋದ್ರಿಂದ ನಮಗೆ ಸನ್ ಡ್ಯಾಮೇಜ್ ಆಗೋದ್ರಿಂದ ಇದು ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನ ಸಾಫ್ಟ್ ಆ್ಯಂಡ್ ಬಟರ್ ಆಗಿ ಮಾಡುತ್ತೆ. ಆ್ಯಂಡ್ ಈ ಎರಡು product dermatologically tested and every day use ಮಾಡೋಕ್ಕೆ one of the best product ಅಂತ ಹೇಳ್ಬೋದು. ಸೊ ಇದು ನನ್ನ before and after pictures. So difference ನೀವೇ ನೋಡ್ತಿರ್ಬೋದು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಎರಡು ಬ್ಯೂಟಿಫುಲ್ ಪ್ರಾಡಕ್ಟ್ನ ನೀವೇನಾದ್ರು ಪರ್ಚೇಸ್ ಮಾಡೋದಿದ್ರೆ Derma Co official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ನನ್ನ ಒಂದು ಕೂಪನ್ ಕೋಡ್ GOWDTHI2025 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಹೋಗಿ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ಹಾಗೆ ಇದು ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, Flipkart, Nykaa, Amazon ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗ್ತಾ ಇದೆ. ಸೊ ಬೇಗ ಹೋಗಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ಹೇಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ.
ಏನು ಗೌರಮ್ಮ ಬಾರಮ್ಮ, ಹಾಟಲ್ಲಿ ನಿನ್ ಪಾದ ಇಕ್ಕಮ್ಮ.
ಫಸ್ಟ್ ಕ್ಲಾಸಿಗೆ ಹೋದು.
ಯಾರ್ದವ್ವ ವಾಯ್ಸು? ಹಾ, ಯಾರು ಯಾರು ಮಾತಾಡ್ತಿರೋದು? ಹಾ,
ನೀನು ನಾನು.
ಯಾರ್ದಿದು ವಾಯ್ಸು?
ವಯಸ್ಸು ಮನು.
ಮನುದಾ?
ಹಾಂ.
ನೋಡು ಯಾರ್ದು ವಾಯ್ಸ್ ಅಂತ. ಈಗ ಇನ್ನೊಂದು ವಾಯ್ಸ್ ನೋಡು.
ನೀನು.
ಅವ್ವ ಅವ್ವ ಅವ್ವ, ಏನ್ ಮಾಡ್ತಿದೀಯಾ? ಏನ್ ಮಾಡ್ತಿದೀಯಾ ಅವ್ವ?
ಅದೀನಿ.
ಇದ್ಯಾರ ವಾಯ್ಸು? ಹಾ
ನಂದು.
ಅವ್ವ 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 ಗೌ ಅವ್ವ, ನಿನ್ಗೋಸ್ಕರ ಒಂದು ಸಾಂಗ್ ಹೇಳ್ತೀನಿ, ಆಯ್ತಾ? ಆ ಗೌರಮ್ಮ ಬಾರಮ್ಮ, ಆಟಲಿ ನಿನ್ ಪಾದ ಇಕ್ಕಮ್ಮ.
ಏನು? ಏ, ಈ ಸೌಂಡ್ ಕೇಳಿಸಲ್ಲ, ಕೇಳಿದಲ್ಲ.
ಓಕೆನಾ? ಈಗ ಇನ್ನೊಂದು ವಾಯ್ಸ್.
KTV mode.
Gowramma ಬಾರಮ್ಮ, ಈ ವಾಯ್ಸ್ ಚೆನ್ನಾಗಿದೆಯಾ?
ಹ್ಮ್.
ಹಾಟೋಲಿ. ಸೊ ಫ್ರೆಂಡ್ಸ್, ನಮ್ಮ ಅವ್ವ ಜೊತೆ ಎಷ್ಟು ಫನ್ ಮಾಡಿದ್ದೀನಿ ಅಂದರೆ ಪ್ರೂಫಿಗಿದೆ ಇದೆ. ಸೊ ಎಲ್ಲ ಸ್ಪೀಕರ್ ಹಾಕ್ಬಿಟ್ಟು ಸಾಂಗ್ ಹೇಳ್ಕೊಂಡು ಅವಾಗೆಲ್ಲ ಸುಮ್ಮನೆ ಯಾಮರ್ಸ್ತಿದ್ದೆ, ಇದು ನಾನೇ ಬರ್ದಿರೋದು ಹಾಡವಂತ. ಏನೇ ಹೇಳಿದ್ರು ಹೌದಾ ಹೌದಾ ಅಂತ ನಂಬೋರು. ಆಮೇಲೆ ಅದ್ರ ವಾಯ್ಸ್ ಚೇಂಜ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಮಾಡಿಕೊಂಡು ನಾನು ಹಾಡು ಹೇಳೋದು, ಆಮೇಲೆ ಅವನ ಹತ್ರನೂ ಸ್ವಲ್ಪ ಹಾಡು ಹೇಳ್ಸಿದ್ದೀನಿ. ಸೊ ನೋಡಿ ನಿಮಗೂ ಒಂಥರ ನಗು ಬರುತ್ತೆ. ಸೊ ಆ ದಿನ ಫುಲ್ಲು ಈ ಸ್ಪೀಕರ್ ಬಿಟ್ಟೇ ಇಲ್ಲ ನಾವು, ಅಷ್ಟು ಹಾಡು ಹೇಳ್ಕೊಂಡು ಅಮ್ಮನ ಹತ್ರನೂ ಸಾಂಗ್ ಹೇಳ್ಸಿ, ಅವ್ವ ಹತ್ರನೂ ಸಾಂಗ್ ಹೇಳ್ಸಿ ಒಂಥರ ಸಖತ್ ಎಂಜಾಯ್ ಮಾಡಿದ್ವಿ. ಹಾಗಾಗಿ ಅದ್ರದ್ದು ಕ್ಲಿಪ್ಪಿಂಗು ನಾನು ಆ್ಯಡ್ ಮಾಡಿದ್ದೀನಿ.
ಯಾರಿದು?
ಹಾಂ,
ಗೌರಮ್ಮ ಬಾರಮ್ಮ.
ಬೇರೆ ಸಾಂಗ್ ಹೇಳು, ಯಾವ್ದಾದ್ರು ಜನಪದ ಗೀತೆ ಹಾಡು.
ಅದ.
ಹಾಂ, ಬಾಯಿ ಹತ್ರ ಇಟ್ಕೋಬೇಕು ಮೈಕು. ಹಾಂ, ಹ್ಞೂ, ಬಾಯಿ ಹತ್ರ ಇಡ್ಕ, ಕೆಳಗೆ ಇಡ್ಕೇನೋ ಸ್ವಲ್ಪ.
ಇಷ್ಟ.
ಹಾಂ
ಒಂದೇ
ಹಾಂ
ಒಂದೇ ನಾವು ಒಂದೇ.
ಹಾಂ ಹ್ಞೂ, ಬೇರೆ ವಾಯ್ಸ್ ಮಾಡ್ಕೊಡ್ತೀನಿ ಕೊಡು.
ಸರಿ, ಇದು ಹೇಳ್ತೀನಿ.
Hello hello.
Monster sound effect. Baby sound effect.
ಹ್ಞೂ
ಹಲೋ ಹಲೋ.
ಹ್ಞೂ ಹಾಂ ಹಾಂ
ಒಂದೇ ಒಂದೇ ಒಂದೇ.
ಹಾಂ ಹಾಂ ಹ್ಞೂ, ಒಂದ್ರ ಬಿಟ್ಟು ಮುಂದಕ್ಕೆ ಹೋಗು. 2
ಸರಿ.
2 3 4 7, ಬರೀ ಒಂದೇ ಒಂದೇ ಅಂತಿದ್ರೆ
ಒಂದು ಎರಡು
ಹತ್ರ ಎಲ್ಲಿ ಇಟ್ಕೋಬೇಕು ಗೊತ್ತಾ? ಇಲ್ಲೇ ಇರಬೇಕು ಮೈಕು. ಹಾಂ
ಎರಡು ಮೂರು.
ಹಾಂ, ಏ ಹಾಡು ಹೇಳು ಅಂದರೆ ಒಂದೆರಡು ಹೇಳ್ಕೊಡ್ತಿದೀಯ. ಹಾಂ, ಹತ್ರ ಇಟ್ಕೊ ಮೈಕು ಹೇಳು. ಹಾಂ
ಒಂದೆಲೆ ಒಂದಡಕೆ, ಒಂದೆಗೆ ಒಂದಡಕೆ, ಒಂದೇ ಗಂಧದ ಬಟ್ಟಿಟ್ಟು ಮಜಾ ಮಾಡಿ ಬಂದಲ್ಲ.
ಹ್ಞೂ, ಓ
ನಾಲ್ಕೆಲೆ ನಾಲ್ಕಡಿಕೆ, ನಾಲ್ಕೆ ಗಂಧದ ಬಟ್ಟಿಟ್ಟು ಮಜಾನ ಮಾಡಿ ಬಂದಲ್ಲ. ಐದೆಲೆ ಐದಡಕೆ.
ಹೇಳು, ಯಾವ್ದು ಹೇಳ್ತಿ ಹೇಳು.
ಯಾವ್ದು ಹೇಳೋಣ ಹೇಳು.
ಅಮ್ಮನ ಮನೆಯಿಂದ.
ಅದೇ ಅಲ್ಲ. ಅಮ್ಮನ ಮನೆಯಿಂದ, ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ಮಗಳೇ, ಮುತ್ತಿನುಂಗುರದ ಮನೆಯಾಗಿ.
ಏ ಹಿಂಗಲ್ಲ, ಹತ್ರ ಇಟ್ಕೊ.
ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ಮಗಳೇ, ಮುತ್ತಿನುಂಗುರದ ಮನೆಯಾಗಿ.
Volume maximum.
ನೆರಮಾನೆ ತಂಗ ಬ್ಯಾಡ, ಅದು ವಿರಸಕ್ಕೆ ದಾರಿ ನೋಡ. ನೆರಮಾನೆ ತಂಗ ಬ್ಯಾಡ, ಅದು ವಿರಸಕ್ಕೆ ದಾರಿ ನೋಡ. ಕೈಯೊಳಗಿರಲಿ ಮನಸ್ಸು, ಕೈಯೊಳಗಿರಲಿ ಮನಸ್ಸು, ಕಾಡಬೇಡ ಹುಚ್ಚು ಕನಸು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ಮಗಳೇ, ಮುತ್ತಿನುಂಗುರದ ಮನೆಯಾಗಿ, ಮುತ್ತಿನುಂಗುರದ ಮನೆಯಾಗಿ. ನಗು ನಗುತ್ತಾ ಹೇಳೋರೆಲ್ಲ ನಿನ್ನ ಕಷ್ಟಕ್ಕೆ ಬರುವರೆಲ್ಲ, ನಗು ನಗುತ್ತಾ ಹೇಳೋರೆಲ್ಲ ನಿನ್ನ ಕಷ್ಟಕ್ಕೆ ಬರುವರೆಲ್ಲ. ಎದೆ ಒಳಗಿರಲಿ ಪ್ರೀತಿ, ಎದೆ ಒಳಗಿರಲಿ ಪ್ರೀತಿ, ಮರಿಬೇಡ ಎಂದಿಗೂ ನೀತಿ ಅಮ್ಮನ ಮನೆಯಿಂದ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮಮ್ಮ ಸಾಂಗ್ ಹೇಗಿತ್ತು, ಅಜ್ಜಿ ಸಾಂಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಅಜ್ಜಿದು ಅವಾಗೆಲ್ಲ ನಾಟಿ ಮಾಡ್ತಿದ್ರಂತಲ್ಲ ಗದ್ದೆಯಲ್ಲಿ, ಅವಾಗ ಈ ಸಾಂಗ್ ಆಡ್ತಿದ್ರಂತೆ, ಅದನ್ನೇ ಹೇಳಿದರು. ಆ್ಯಂಡ್ ಅಮ್ಮದು ಫನ್ನಾಗಿ ಸ್ಟಾರ್ಟ್ ಆಗಿದ್ದು, ಆ್ಯಕ್ಚುಲಿ ಫನ್ನಿ ವಾಯ್ಸಲ್ಲೂ ಎಲ್ಲ ರೆಕಾರ್ಡ್ ಮಾಡಿದ್ದೆ. ಅದಾದಮೇಲೆ ಒಂಥರ ಅದು ಸೀರಿಯಸ್ ಆಗಿಬಿಡ್ತು. ಸೊ ಈ ಸಾಂಗು ನನಗೂ ಫೇವ್ರೆಟ್ಟು. ನಮ್ಮಮ್ಮ ಅವಾಗವಾಗ ಆಡ್ತಾಯಿದ್ರು. ಸೊ ಇವಾಗ ಆಡಿದ್ದಾರೆ. ಒಂಥರ ನಾನು ಎಮೋಷ್ನಲ್ ಆದೆ ಆ್ಯಕ್ಚುಲಿ ಈ ಸಾಂಗ್ ಕೇಳಿದಾಗ. ಬಟ್ ಚೆನ್ನಾಗಿತ್ತು. ಆ ಡೇ ಫುಲ್ಲು ನಾವು ಮೈಕ್ ಇಟ್ಕೊಂಡು ಎಲ್ಲ ಫನ್ ಮಾಡಿದ್ವಿ, ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಡೇ ಫುಲ್ ವೆಜಿಟೇಬಲ್ಸ್ ಏನೇನಿದೆ ಎಲ್ಲ ಹಾಕ್ಬಿಟ್ಟು ಅಮ್ಮ ಪಲಾವ್ ಮಾಡಿಕೊಟ್ರು. ಸೊ ನಾನು ತುಂಬ ಅವರಿದ್ದಾಗ ಕ್ಲಿಪ್ಪಿಂಗ್ಗಳನ್ನ, ವೀಡಿಯೋಗಳನ್ನ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಗೊತ್ತಲ್ಲ ನಾನು ಫುಲ್ ಊಸ್ಟಾಗಿಬಿಟ್ಟಿದ್ದೆ. ಸೊ ನಾನು ರೆಸ್ಟ್ ಮಾಡೋದೇ ಆಗಿತ್ತು. ಅದ್ರ ಮಧ್ಯೆ ಸ್ವಲ್ಪ ಫನ್ನು, ಆಮೇಲೆ ಅದೇ ತಿನ್ನೋದು, ರೆಸ್ಟ್ ಮಾಡೋದು, ಆಮೇಲೆ ಮಾತಾಡೋದು, ಈ ಥರ ಇತ್ತು ಅಷ್ಟೆ. ಹಾಗಾಗಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿಲ್ಲ. ಇದೆಲ್ಲ ಅಮ್ಮ ಟೋಟಲ್ ಒಂದು ವಾರ ಇದ್ದರು. ಸೊ ಒಂದು ವಾರದಲ್ಲಿ ಇಷ್ಟು ಕ್ಲಿಪ್ಪಿಂಗ್ನ ನಾನು ತೊಗೊಂಡಿರೋದು ಅಷ್ಟೇ.
ಇರು ಅಂದರೆ ಎಸ್ಕೇಪ್ ಆಗ್ತಿದ್ಯಾ ಗೌರಿ?
ಅಯ್ಯೋ ಅವ್ವ, ಇದಿದ್ದಿಲ್ಲ.
ಇದು ನ್ಯಾಯನಾ? ಹಾಂ,
ನಾನಿದ್ದೇನು ಅಡುಗೆ ಮಾಡ್ತೀನಿ ನಾನು ಗ್ಯಾಸ್.
ಒಬ್ಳನ್ನೇ ಬಿಟ್ಟು ಹೋಗ್ತಿದೀಯಾ?
ನಾವು ನಮ್ದು ಹೆಂಗೂ ಆಗ್ತಿದ್ದಲ್ಲ ನಿಮಗೂ.
ಅದ ಹೋಗೋದಂದ್ರೆ ನೋಡಿ ಎಷ್ಟು ಬೇಗ ರೆಡಿಯಾಗಿ ಕೂತಿದ್ದೀಯಾ, ಇಲ್ಲಾಂದರೆ ಇಷ್ಟೊತ್ತಿಗೆ ಇನ್ನೂ ಗೊರಕೆ ಹೊಡಿತಿರ್ತಿದ್ದೆ.
ಎಲ್ಲ ಹೋಗ್ಬೇಕಲ್ಲ, ಏನು ಮಾಡ್ತೀಯ?
ಮತ್ತೆ ಯಾವಾಗ ಬರ್ತೀಯ?
ಇನ್ನು ಎಲ್ಲ ಸುಖವಾಗಿ ದೇವರ ಅನುಗ್ರಹದಿಂದ ಆವಾಗ ನೋಡು.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ವಾರ 15 ದಿವಸನೇ ಎಷ್ಟು ಸೇರು ಬರ್ತಿದ್ದ.
ಹ್ಞೂ ನೀನು ತೆಂಗಿನ ಗಿಡಕ್ಕೆ ನೀರು ಹಾಕ್ಬೇಕು ಅಂತಾನೆ ಹೋಗ್ತೀಯ ನೀನು ಅವಾಗ.
ಇಲ್ಲಪ್ಪ, ಆ ನೆನಪೇ ಇಲ್ಲ.
ಎಲ್ಲಿರ್ತೀಯ?
ಈಗ ಒಂದು ಮಾಡಿನೇ ನೆನ್ಪು ಬಂದಿದ್ದು ನನಗೆ.
ನೋಡ್ತೀನಿ, ಫೋನ್ ಮಾಡಿ ಕೇಳ್ತೀನಲ್ಲ ಎಲ್ಲರಿಗೂ, ನೀರು ಹಾಕ್ತಾ ಎಷ್ಟು ನೀರು ಹಾಕ್ತು, ಇಲ್ಲಿಂದ ಅದೇ ರೀಸನ್ ಹೇಳ್ಕೊಂಡು ಹೋಗಿದೆ, ಎಷ್ಟು ನೀರು ಹಾಕ್ತು ಅಂತ ಕೇಳೇ ಕೇಳ್ತೀನಿ ನಾನು ಯಾರಿಗಾರ ಫೋನ್ ಮಾಡಿ.
ಇಲ್ಲಪ್ಪ, ಅದಕ್ಕಾಗಿ ಏನು ಏನೋ ಮನೇಲಿ ಇರ್ತೀನಲ್ಲ ಅಂತ ಹಾಕೋದ್ ಕಣೆ.
ನೀರೇ ಬಿಡಲ್ಲ ಸುಧಾ. ಒಂದೊಂದು ದಿವಸ ನೀರು ಬಿಡ್ತಾನೆ, ಒಂದೊಂದು ದಿವಸ ಬಿಡೋದೇ ಇಲ್ಲ.
ಮತ್ತು ರೀಸನ್, ಮೊನ್ನೆ ರೀಸನ್ ಹೇಳ್ತಿದ್ದೆ, ಅಯ್ಯೋ ಎಷ್ಟು ದಿನನಾ ಎಲ್ಲ ಸತ್ತೋಗ್ತಾ ತೆಂಗಿನ ಮರಕ್ಕೆ ನೀರು ಹಾಕ್ಬೇಕು ಅಂತ. ನೀನು ಹಾಕೋದು ಅಷ್ಟರಲ್ಲೇ ಇದೆ, ನೋಡಿದ್ದೀನಿ. ಆ ತೆಂಗಿನ ಗಿಡ ನೋಡೇ ಗೊತ್ತಾಯ್ತು ಅದೆಷ್ಟು ನೀರು ಕುಡ್ದೈತೆ ಅಂತ.
ಎರಡು ಎರಡು ಕೊಡ, ಒಂದು ಕೊಡ, ಎರಡು ಕೊಡ, ಮೂರು ಕೊಡ, ಅಷ್ಟಕ್ಕೆ ನೀರು ಆಫ್ ಆಗೇ ಹೋಗ್ತದೆ. ಆವಾಗ ಸಣ್ಣ ಗಿಡ ಇದ್ದಾಗ ಟ್ಯಾಂಕಿಂದ ತಂದು ಇಟ್ಟಿದ್ದೆ. ಹಾಕಿ ಜಿಪ್ಸು ರೆಡಿ.
ರೆಡಿ ಆದ್ರಮ್ಮ ಮಗಳು. ಮತ್ತೆ ಯಾವಾಗ ಬರ್ತೀರಾ?
ಹುಷಾರಷ್ಟೇ, ಆರೋಗ್ಯ ಕ್ಲೀನಾಗಿ ನೋಡ್ಕ. ಇದುವರೆಗೂ ಹೆಂಗಿದಾಯ್ತು, ಇನ್ನೊಂದು ಸ್ವಲ್ಪ ದಿನ ನೋಡ್ಕೊಂಡು ನೋಡಷ್ಟೆ.
ಬಾ. ಸೊ ಫ್ರೆಂಡ್ಸ್, ಕೊನೆಗೂ ಅಮ್ಮ ಊರಿಗೆ ರಿಟರ್ನ್ ಹೋದರು. ಸೊ ತುಂಬ ಬೇಜಾರಾಯಿತು, ಬಟ್ ಇನ್ನೇನು ಸ್ವಲ್ಪ ದಿನಗಳಲ್ವ, ಮತ್ತೆ ನಾನು ಹೋಗಲೇಬೇಕಲ್ವ. ಹಾಗಾಗಿ ತುಂಬ ಸ್ಟ್ರಾಂಗಾಗಿ ಅಳು ಎಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಆ್ಯಂಡ್ ನಿಜವಾಗ್ಲೂ ಈ ಟೈಮಲ್ಲಿ ನನಗೆ ಆ ಅಮ್ಮನ ಕೇರ್ ಬೇಕಾಗಿತ್ತು. ಸೊ ಅದು ನನಗೆ ಸಿಕ್ತು ಒಂದು ವೀಕಲ್ಲಿ. ಆ್ಯಂಡ್ ಒಂದು ಮಾತು ಹೇಳ್ತಾರೆ ಎಲ್ಲರೂ, ನಾವು ತಾಯಿ ಆದಾಗಲೇ ನಮ್ಮ ತಾಯಿ ಬೆಲೆ ಗೊತ್ತಾಗೋದು ಅಂತ. ಅದು ಮಾತ್ರ 100ಕ್ಕೆ 200% ನಿಜ. ಸೊ ನನಗೆ ಇವಾಗ ಪ್ರೆಗ್ನೆಂಟ್ ಆದಮೇಲೆ ನಮ್ಮಮ್ಮನ ವ್ಯಾಲ್ಯೂ ಇನ್ನೂ ನನಗೆ ತುಂಬ ಗೊತ್ತಾಯಿತು. ಆ್ಯಂಡ್ ಇನ್ನೊಂದು, ಅಜ್ಜಿ ಇಲ್ಲಿವರೆಗೂ ಬೆಂಗಳೂರಿಗೆ ಬಂದಿರಲಿಲ್ಲ, ಫಸ್ಟು ಟೈಮ್ ಅವರು ಬಂದಿರೋದು ಬೆಂಗಳೂರಿಗೆ. ಹಾಗಾಗಿ ಅದೊಂದು ಖುಷಿ ಆಯಿತು, ಅಜ್ಜಿನೂ ಬಂದಿದ್ರಲ್ಲ ಅಂತ. ಆ್ಯಂಡ್ ಒಂದು ವಾರ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ಸಾಧ್ಯ ಆದಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.